ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Janatha Agent ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಿರಂತರವಾಗಿ ಕಳೆದ ಎರಡು ದಿವಸಗಳಿಂದ ನಿರಂತರವಾಗಿ ಸೌಜನ್ಯ ವಿಚಾರದ ಬಗ್ಗೆ, ದೆಹಲಿ ಹೋರಾಟದ ಬಗ್ಗೆ, ದೆಹಲಿ ಚಲೋ ಬಗ್ಗೆ ವಾರ್ತೆಯನ್ನ ಪ್ರಕಟಿಸ್ತಾನೆ ಇದ್ದೀವಿ. ಉಪಯುಕ್ತವಾದಂತಹ ಮಾಹಿತಿಗಳನ್ನ ಜನರಿಗೆ ತಲುಪಿಸ್ತಾನೆ ಇದ್ದೀವಿ. ಎಲ್ಲರೂ ಇದನ್ನು ವೀಕ್ಷಿಸ್ತಾನೆ ಇದ್ದಾರೆ. ಹಲವಾರು ಚಾನೆಲ್ಗಳು ಇದಕ್ಕೆ ಪೂರಕವಾಗಿ ಸ್ಪಂದಿಸ್ತಾ ಇವೆ. ಆದರೆ ಕೆಲವೊಂದು ಚಾನೆಲ್ಗಳು ನಿನ್ನೆ ದೆಹಲಿಯಲ್ಲಿ ಏನು ಪತ್ರಿಕಾಗೋಷ್ಠಿ ನಡೆಯಿತು, ಅಲ್ಲಿ ಎಲ್ಲಾ ಪ್ರಮುಖ ಕರ್ನಾಟಕದ ಪ್ರಮುಖ ಚಾನೆಲ್ಗಳು ಭಾಗವಹಿಸಿದವು. ಆದ್ರೆ ಒಂದೇ ಒಂದು ಚಾನೆಲ್ ತಮ್ಮ ಮುಖ್ಯವಾಹಿನಿಯಲ್ಲಿ ಈ ಒಂದು ವಿಡಿಯೋವನ್ನ ಪ್ರಸಾರ ಮಾಡಿಲ್ಲ. ಯಾಕಾಗಿರ್ಬೋದು? ಕೊನೆಯವರೆಗೂ ನೋಡಿ. ಉಪಯುಕ್ತ ಮಾಹಿತಿ ಮಾಹಿತಿ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡೋಕೆ ಮರಿಬೇಡಿ. ಮಾತ್ರವಲ್ಲ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. Janatha Agent ಸಬ್ಸ್ಕ್ರೈಬರ್ ಆಗಿರಿ. ವೀಕ್ಷಕರೇ, ಇವತ್ತು ಮೊದಲು ಒಂದು ವಿಚಾರವನ್ನ ಹೇಳ್ಬೇಕು. ಒಂದು ಪಾರ್ಸೆಲ್ ಬಂದಿದೆ. ಇದು ಯಾವುದೇ ಪ್ರಮೋಷನ್ ಅಲ್ಲ, ಇದು ಬಹಳಷ್ಟು ಕಾತುರದಿಂದ ಕಾಯ್ತಾ ಇದ್ದಂತಹ ಒಂದು ಪುಸ್ತಕ. ಇದು ಖ್ಯಾತ ಪತ್ರಕರ್ತರಾದಂತಹ ನವೀನ್ ಸೂರಿಂಜೆ ಅವರು ಬರೆದಂತಹ ಪುಸ್ತಕ. ಈ ಒಂದು ಪುಸ್ತಕವನ್ನ ಓದಕ್ಕೋಸ್ಕರ ಹಲವಾರು ಪ್ರಯತ್ನಗಳನ್ನು ಮಾಡಿ ಕೊನೆಗೆ ಈ ಒಂದು ಪುಸ್ತಕವು ಕೈ ಸೇರಿದೆ. ಇನ್ನು ಅನ್ಬಾಕ್ಸಿಂಗ್ ಮಾಡಿಲ್ಲ, ಇದು ಮೊದಲನೇದಾಗಿ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೇನೆ ನೋಡಿ. ಮಹೇಂದ್ರ ಕುಮಾರ್, ನಡು ಬಗ್ಗಿಸದ ಎದೆಯ ದನಿ ಅಂತ ನವೀನ್ ಸೂರಿಂಜೆ ಅವರು ಬರೆದಂತಹ ಪುಸ್ತಕ. ಇನ್ನು ಓದಿಲ್ಲ, ಆದ್ರೆ ಇದರ ರಿವ್ಯೂಗಳು ಹಲವಾರು ನೋಡಿದ್ದೆ, ಸಾಮಾಜಿಕ ಜಾಲತಾಣಗಳಲ್ಲಿ ಓದಿದ್ದೆ, ಬಹಳಷ್ಟು ಖುಷಿ ಅನಿಸ್ತು. ನವೀನ್ ಸೂರಿಂಜೆ ಅವರ ಪುಸ್ತಕಗಳು ಯಾವುದು ಯಾರನ್ನು ಆದ್ರೆ ಅವರ ಎಲ್ಲಾ ಪುಸ್ತಕಗಳನ್ನ ಅತ್ಯಂತ ಹುಮ್ಮಸ್ಸಿನಿಂದ ಓದ್ತಾ ಇರುವಂತಹ ವ್ಯಕ್ತಿ ನಾನು ಅನ್ನುವಂತಹ ಒಂದು ವಿಚಾರದಲ್ಲಿ ಯಾವುದೇ ಸಂಶಯ ಇಲ್ಲ. ಸೊ ಆದ್ರಿಂದ ಈ ಒಂದು ಪುಸ್ತಕವು ಬಹಳಷ್ಟು ಉಪಯುಕ್ತ ಅನಿಸಬಹುದು. ಇದರ ರಿವ್ಯೂ ಅನ್ನ ಇದೇ ಚಾನಲ್ ಹಾಕ್ತೇನೆ, ಕೊನೆವರೆಗೂ ನೋಡಿ. ವಿಷಯಕ್ಕೆ ಬರೋಣ. ಇವಾಗ ವಿಷಯಕ್ಕೆ ಬರೋಣ. ದೆಹಲಿ ಚಲೋ ಹೋರಾಟ ನಡೀತಾ ಇದೆ. ವಿಸ್ತಾರ ಚಾನೆಲ್ ಇರ್ಬೋದು, ಸುವರ್ಣ ಚಾನೆಲ್ ಇರ್ಬೋದು, ಇನ್ನು ಏನು ಕರ್ನಾಟಕಕ್ಕೆ ಹೊಸದಾಗಿ ಎಂಟ್ರಿ ಕೊಟ್ಟಂತಹ ಸುವರ್ಣ ಚಾನೆಲ್, ರಿಪಬ್ಲಿಕ್ ಕನ್ನಡ, ಇವಾಗ ಹೊಸದಾಗಿ ಕರ್ನಾಟಕಕ್ಕೆ ಎಂಟ್ರಿ ಕೊಟ್ಟಂತಹ ದಿಗ್ವಿಜಯ, ಆ ಒಂದು ನ್ಯೂಸ್ ನ ಅಲ್ಲಿ ಏನು ಅದು ಏನು ರಿಪಬ್ಲಿಕ್ ಕನ್ನಡ ಅಂತ ಬದಲಾವಣೆ ಆಯ್ತು. ಆ ಒಂದು ಚಾನೆಲ್ ವಿಸ್ತಾರ ನ್ಯೂಸ್, ಅದು ಇದೇ ರೀತಿ ಪ್ರಮುಖ ನ್ಯೂಸ್ ಚಾನೆಲ್ಗಳು ಈ ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆ ಒಂದು ಸಂದರ್ಶನಕ್ಕೆ ಬಂದಿದ್ವು. ಆದ್ರೆ ಯಾವುದೇ ಚಾನೆಲ್ ಆ ಒಂದು ಸಂದರ್ಶನವನ್ನ ಟಿವಿಯಲ್ಲಿ ಮುಖ್ಯವಾಹಿನಿಯಲ್ಲಿ ಪ್ರಸಾರ ಮಾಡಿಲ್ಲ. ಯಾಕಾಗಿರ್ಬೋದು? ಯಾಕೆಂದ್ರೆ ಕರ್ನಾಟಕದಲ್ಲಿ ಇವಾಗ ನಡೀತಾ ಇರೋದು ಧರ್ಮಸ್ಥಳದ ಪರವಾದಂತಹ ಒಂದು ಸನ್ನಿವೇಶ ಅಂತ ಸ್ಪಷ್ಟವಾಗುವಂತಹ ಎಲ್ಲ ಎವಿಡೆನ್ಸು ಸೌಜನ್ಯ ಪರ ಹೋರಾಟಗಾರರು ಒಂದೊಂದಾಗಿ ಹೊರ ಹಾಕ್ತಾನೆ ಇದ್ರು. ಇದು ದೊಡ್ಡ ವಿಷಯ ಅಂತ ಅನಿಸ್ಲೇ ಇಲ್ಲ. ಆದ್ರೆ ಡೆಲ್ಲಿಯವರೆಗೂ ಹೋಗ್ಬಿಟ್ಟು ಅಲ್ಲಿ ಈ ಒಂದು ಸಂದರ್ಶನವನ್ನ ಯಾಕಾದ್ರೂ ತಗೊಂಡ್ರು ಅಂತ ಇವಾಗ ಎಲ್ರಿಗೂ ಸಂಶಯವನ್ನ ಕಾಡ್ತಾ ಇದೆ. ಯಾಕಂತಂದ್ರೆ ಅಹ್ ಒಂದು ಪ್ರತ್ಯೇಕವಾದಂತಹ ಒಂದು ಘಟನೆ ಅಂತ ಹೇಳ್ಬೋದು. ಹನ್ನೆರಡು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ನಡೆಸಿ ನಿರಪರಾಧಿಯನ್ನ ಜೈಲಿಂದ ಬಿಡುಗಡೆಗೊಳಿಸಿ, ನಿರಪರಾಧಿಗೆ ನ್ಯಾಯ ಕೊಡಿಸಿ, ಈ ಒಂದು ಸಂತ್ರಸ್ತೆಗೆ ನ್ಯಾಯ ಕೊಡಿಸುವ ಕೊಡಿಸುವುದಕ್ಕೋಸ್ಕರ ಇಷ್ಟೊಂದು ಹೋರಾಟಗಳು ನಡೀತಾ ಇದೆ. ಈ ಒಂದು ಯಾವುದೇ ಹೋರಾಟವನ್ನು ಮುಖ್ಯವಾಹಿನಿಯಲ್ಲಿ ತರೋ ಪ್ರಯತ್ನಕ್ಕೆ ಕೈ ಹಾಕ್ತಾ ಇದ್ದಂತಹ ಟಿವಿ ನೈನ್ ಇರ್ಬೋದು, ಏನು ರಿಪಬ್ಲಿಕ್ ಕನ್ನಡ ಇರ್ಬೋದು, ಸುವರ್ಣ ನ್ಯೂಸ್ ಇರ್ಬೋದು, ಈ ಈ ಎಲ್ಲ ಚಾನೆಲ್ಗಳನ್ನ ನಾವು ಅವಲೋಕಿಸ್ತಾ ಹೋದ್ರೆ ಇವೆಲ್ಲವೂ ಧರ್ಮ ಧರ್ಮವನ್ನ ಯಾವ ರೀತಿಯಲ್ಲಿ ಸುಟ್ಟು ಹಾಕ್ಬೋದು ಎನ್ನುವಂತಹ ಎಲ್ಲಾ ಕ್ರೌರ್ಯವನ್ನ ಮೆರಿತಾ ಇರುವಂತಹ ಚಾನೆಲ್ಗಳು. ಯಾವತ್ತು T R P T R ಪಿಗೋಸ್ಕರ ಯಾವುದೇ ಧರ್ಮವನ್ನ, ಯಾವುದೇ ಮನುಷ್ಯನನ್ನ, ಯಾವುದೇ ಮುಲಾಜಿಲ್ಲದೆ ಕೊಂದು ಕೇಕೆ ಹಾಕುವಂತಹ ಈ ಒಂದು ಚಾನೆಲ್ಗಳು ಸೌಜನ್ಯ ಪ್ರಕರಣವನ್ನ ಪ್ರಸಾರ ಮಾಡದೇ ಇದ್ದದ್ದು ಬಹಳಷ್ಟು ಖೇದಕರವಾದಂತದ್ದು. ಯಾಕಂತಂದ್ರೆ ಯಾವ ಊರಿನಲ್ಲಿ ಯಾವ ರೀತಿಯಲ್ಲಿ ಬೆಂಕಿ ಹಾಕಬೇಕು ಅಂತ ಕಾಯ್ತಾ ಇರುವಂತಹ ಈ ಚಾನೆಲ್ಗಳು ಯಾಕಾದ್ರೂ ಈ ಒಂದು ಸೌಜನ್ಯ ಹೋರಾಟಕ್ಕೆ ಬೆಂಬಲ ನೀಡ್ತಾ ಇಲ್ಲ ಅನ್ನೋದು ಅಷ್ಟೊಂದು ಏನು ಕರ್ನಾಟಕಕ್ಕೆ ಅಥವಾ ಕನ್ನಡಿಗರಿಗೆ ಇದೊಂದು ಏನೋ ಈ ಒಂದು ಚಾನೆಲ್ಗಳ ಕುರಿತಾಗಿ ಅಷ್ಟೊಂದು ವಿಶ್ವಾಸಾರ್ಹತೆ ಇಲ್ಲದೆ ಹೋದ್ರು ಟಿ ಆರ್ ಪಿಗೋಸ್ಕರನಾದ್ರೂ ಇಂತಹ ಒಂದು ಪ್ರಕರಣವನ್ನ ಕೈಗೆತ್ತಿಕೊಳ್ಳುವಂತಹ ಚಾನೆಲ್ಗಳ ನಡುವೆ ಈ ಒಂದು ಪ್ರಕರಣವನ್ನ ಕೈ ಬಿಟ್ಟದ್ದು ಇದು ಸೌಜನ್ಯ ವಿರೋಧಿಗಳ ಆ ಒಂದು ಹಣದ ಗುಂಗಿನಿಂದ ಅಂತ ಮಾತ್ರ ಹೇಳ್ಬೋದು. ಏನೇ ಇರಲಿ, ಇಂತಹ ಚಾನೆಲ್ಗಳನ್ನ ನಾವು ದೂರ ಇಡಬೇಕು. ಮಾತ್ರವಲ್ಲ, ಕನ್ನಡಿಗರು ಈ ಒಂದು ಚಾನೆಲ್ಗಳನ್ನ ತಿಳ್ಕೋಬೇಕು. ಮಾತ್ರವಲ್ಲ, ಈ ಒಂದು ಚಾನೆಲ್ಗಳಿಂದ ಪ್ರಸಾರವಾಗುವಂತಹ ವಾರ್ತೆಗಳೇನಿವೆ ಅದು ನಮ್ಮ ಏನು ನಾಡಿನಲ್ಲಿ ಯಾವ ರೀತಿಯಲ್ಲಿ ಸಮನ್ವಯತೆಯನ್ನ ಕೆಡಿಸುತ್ತೆ, ಸಹಬಾಳ್ವೆಯನ್ನ ಕೆಡಿಸುತ್ತೆ ಅನ್ನುವಂತಹ ವಿಚಾರದಲ್ಲಿ ಈವರೆಗೂ ನೋಡಿದ್ದು ಅಲ್ಲದೆ ಇನ್ನು ನೋಡ್ಬೇಕಾಗಿರೋದು ಬಹಳಷ್ಟು ಇವರು ಪ್ರಸಾರ ಮಾಡ್ತಾನೆ ಇರ್ತಾರೆ. ಆದ್ರೆ ಯಾವತ್ತೂ ಒಂದು ಹೆಣ್ಣು ಮಗುವಿಗೆ ಅನ್ಯಾಯವಾದಾಗ ಆ ಒಂದು ಪ್ರಕರಣವನ್ನ ಆ ಒಂದು ಧ್ವನಿಯಾಗಿ ಯಾವತ್ತು ಇವರೆಲ್ಲ ಬರ್ಲಿಲ್ಲೋ ಅವತ್ತು ನಾವು ತಿಳ್ಕೋಬೇಕು. ಯಾಕಂತಂದ್ರೆ ಇದು ನಮ್ಮ ದೇಶದಲ್ಲಿ ಹಾನಿಕಾರಕವಾಗಿ ಅಥವಾ ನಮ್ಮ ದೇಶವನ್ನ ಹಾನಿ ಮಾಡೋಕೆ ಬಂದಿರುವಂತಹ ಮಾಧ್ಯಮಗಳಿವು ಅನ್ನೋದು ನಾವು ಸ್ಪಷ್ಟವಾಗಿ ನಾವೇ ತಿಳ್ಕೋಬೇಕು. ಸೊ ಆದ್ರಿಂದ ಯಾವ ಚಾನೆಲ್ ಅನ್ನ ಯಾವಾಗ ಕೇಳಬೇಕು, ಯಾವಾಗ ನೋಡ್ಬೇಕು ಅನ್ನೋದನ್ನ ವೀಕ್ಷಕರೇ ನೀವೇ ನಾವು ನೀವುಗಳೇ ತೀರ್ಮಾನಿಸಬೇಕು. ಆದ್ರಿಂದ ಸೌಜನ್ಯ ಹೋರಾಟದಲ್ಲಿ ಮುಕ್ತವಾಗಿ ಬೆಂಬಲಿಸಿ ಮುಂದಿನ ವಿಡಿಯೋಗಳನ್ನು ಮತ್ತು ಮಾಹಿತಿಗಳನ್ನು ನಿಮಗೆ ತಪ್ಪ ತಪ್ಪದೆ ತಲುಪಿಸುವಂತಹ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇರ್ತೀವಿ. ಸೊ ಕೊನೆಯವರೆಗೂ ನೋಡಿ, ಮಾತ್ರ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.